Bharat ಹಾಗೂ ಪಾಕಿಸ್ತಾನ ಮಧ್ಯೆ ಕದನ ವಿರಾಮ ಘೋಷಣೆಯಾಗಿದ್ರೂ ಯುದ್ಧದ ಆತಂಕ ಇನ್ನೂ ಕಡಿಮೆಯಾಗಿಲ್ಲ. ಗಡಿಯಲ್ಲಿ ಗುಂಡಿನ ದಾಳಿ ನಿಂತಿಲ್ಲ. ಹೀಗಾಗಿ ಎರಡೂ ರಾಷ್ಟ್ರಗಳ ಡಿಜಿಎಂಒಗಳ ಇಂದಿನ ಸಭೆ ತುಂಬಾನೇ ಕುತೂಹಲವನ್ನು ಮೂಡಿಸಿದೆ. ಇಂದು ಎರಡೂ ರಾಷ್ಟ್ರಗಳ ಡಿಜಿಎಂಒ ಅಂದರೆ ಸೇನಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಮಧ್ಯಾಹ್ನ 12 ಗಂಟೆಗೆ ಸಭೆ ಸೇರಲಿದ್ದಾರೆ. ಸಭೆಯಲ್ಲಿ ಕದನ ವಿರಾಮದ ಬಗ್ಗೆ ಮುಂದಿನ ಮಾತುಕತೆ ನಡೆಯಲಿದೆ. ಈ ವೇಳೆ ಕದನ ವಿರಾಮದ ಬಳಿಕವೂ ಪಾಕಿಸ್ತಾನ ದಾಳಿ ಮಾಡಿದ ಬಗ್ಗೆ ಭಾರತದ ಡಿಜಿಎಂಒ ಪ್ರಸ್ತಾವನೆ ಮಾಡುವಂತಹ ಸಾಧ್ಯತೆ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ತೀವ್ರವಾದ ಹಿನ್ನಡೆಯಾಗಿದೆ. ಪಾಕಿಸ್ತಾನದ ಮೇಲೆ ನಡೆಯುತ್ತಿರುವ ಅಟ್ಯಾಕ್ನ ತಪ್ಪಿಸಿಕೊಳ್ಳಲು ಹಾಗೆ ಭಾರತಕ್ಕೆ ತಿರುಗೇಟು ನೀಡಲು ಅವರು ಹಲವಾರು ರೀತಿಯಲ್ಲಿ ಪ್ರಯತ್ನ ಮಾಡಿದರೂ ಸಹ ಭಾರತ ಎಲ್ಲದರಲ್ಲೂ ಸಹ ಪಾಕಿಸ್ತಾನವನ್ನು ಸೋಲಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ ನೀರು, ಸಿಂಧೂ ನದಿಯ ನೀರನ್ನು ನಿಲ್ಲಿಸಲಾಗಿದೆ. ಈಗಾಗಲೇ ದಿವಾಳಿ ಆಗಿದ್ದಂತಹ ಪಾಕಿಸ್ತಾನಕ್ಕೆ ಇದು ನುಂಗಲಾದ ತುತ್ತಾಗಿದೆ. ಇದರ ಜೊತೆಗೆ ಭಾರತ ಪಾಕಿಸ್ತಾನದ ಮೇಲೆ ಆಧಿಪತ್ಯ ಸಾಧಿಸ್ತಾ ಇರೋದನ್ನ ನೋಡಿ ಪಾಕಿಸ್ತಾನದ ಶೇರ್ ಮಾರ್ಕೆಟ್ ಒಂದೇ ದಿನದಲ್ಲಿ ತುಂಬಾ ಪಾಯಿಂಟ್ಗಳನ್ನು ಕಳೆದುಕೊಂಡು ಪಾತಾಳಕ್ಕೆ ಬಿದ್ದಿತ್ತು. ಇದಕ್ಕೆ ಭಯಗೊಂಡ ಪಾಕಿಸ್ತಾನ ಶೇರ್ ಮಾರುಕಟ್ಟೆ ವೆಬ್ಸೈಟ್ ಅನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಎಲ್ಲ ರೀತಿಯಲ್ಲೂ ಸೋಲು ಕಾಣ್ತಾ ಇದ್ದ ಪಾಕಿಸ್ತಾನಕ್ಕೆ ಇನ್ನೇನು ಮಾಡಕ್ ಆಪ್ಷನ್ ಇಲ್ಲದೆ ಇವಾಗ ಕದನ ವಿರಾಮ ಮಾಡ್ಕೊಳ್ಳೋಣ ಅಂತೇಳಿ ಭಾರತವನ್ನು ಬೇಡ್ಕೊಳ್ತಾ ಇತ್ತು. ಕೊನೆಗೂ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿತ್ತು. ಆಪರೇಷನ್ ಸಿಂಧೂರ ಶುರುವಾಗಿ 5 ದಿನವೇ ಆಗ್ತಾ ಬಂದರೂ ಭಾರತ ಪಾಕ್ಗೆ ನುಗ್ಗಿದ ಮೊದಲ ದಿನದ ಕಂಪ್ಲೀಟ್ ಮಾಹಿತಿ ಇನ್ನೂ ಹೊರಬಂದಿರಲಿಲ್ಲ. ಹೀಗಾಗಿ ಸೇನಾಧಿಕಾರಿಗಳೇ ಎಳೆ ಎಳೆಯಾಗಿ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಕಗ್ಗತ್ತಲ ರಾತ್ರಿಯಲ್ಲಿ ನಡೆದ ಬೆಂಕಿ ಪ್ರವಾಹದ ರಣರೋಚಕ ಕ್ಷಣಗಳನ್ನು ಭಾರತೀಯ ಸೇನೆ ಒಂದೊಂದಾಗಿಯೇ ತೆರೆದಿಟ್ಟಿದೆ. ಭಾರತೀಯ ಸೇನೆ ಕಾರ್ಯಾಚರಣೆಯಲ್ಲಿ ಮಹಾನಿರ್ದೇಶಕರು ಸುದ್ದಿಗೋಷ್ಠಿಯಲ್ಲಿ ನಡೆಸಿದ ಆಪರೇಷನ್ ಸಿಂಧೂರ ಹೇಗೆ ನಡೆಯಿತು, ಅದರ ಪರಿಣಾಮ ಏನಾಯಿತು ಅನ್ನೋದರ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ವಿಡಿಯೋವನ್ನು ಸಾಕ್ಷಿಯಾಗಿ ನೀಡಿ ಎಲ್ಲದರ ಅನುಮಾನಗಳನ್ನು ತೆರೆ ಎಳೆದಿದ್ದಾರೆ. ಈ ನಡುವೆ ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಮಧ್ಯಸ್ಥಿಕೆ ವಹಿಸಿ ಉದ್ವಿಗ್ನ ಪರಿಸ್ಥಿತಿ ನಿಯಂತ್ರಿಸೋಕೆ ಸಿದ್ಧ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಆದರೆ ಅವರ ಮಧ್ಯಸ್ಥಿಕೆಯ ಅಗತ್ಯವೇ ನಮಗಿಲ್ಲ. ಆ ಕಡೆಯಿಂದ ಏನಾದರೂ ಒಂದು ಗುಂಡು ಹಾರಿ ನಮ್ಮ ಕಡೆಗೆ ಬಂದರೆ ನಾವು ಫಿರಂಗಿಯ ಮೂಲಕ ಉತ್ತರವನ್ನು ಕೊಡ್ತೀವಿ ಅಂತೇಳಿ, ಭಯೋತ್ಪಾದನೆ ಹಾಗೂ ಭಯೋತ್ಪಾದಕರಿಗೆ ಕುಮ್ಮಕ್ಕು ನೀಡೋರನ್ನು ಬಿಡುವಂತಹ ಮಾತೇ ಇಲ್ಲ ಅಂತೇಳಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಭಯೋತ್ಪಾದನೆ ನಿಲ್ಲೋ ತನಕ ಸಿಂಧೂ ನದಿ ನೀರನ್ನು ಸಹ ಬಿಡೋದಿಲ್ಲ ಅಂತ ಮೋದಿ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ದಾಳಿಯಲ್ಲಿ 26 ಜನರ ಸಾವಿಗೆ ಕಾರಣರಾದ ಉಗ್ರರನ್ನು ಮಟ್ಟ ಹಾಕೋಕೆ ನಡೆದಿದ್ದ ಆಪರೇಷನ್ ಸಿಂಧೂರ ಪಾಕಿಸ್ತಾನ ಹಾಗೂ ಪಿಒಕೆ ಭಾಗದಲ್ಲಿ 9 ವಿವಿಧ ಉಗ್ರ ಸಂಘಟನೆಗಳ ನೆಲೆಗಳಾಗಿದ್ದ ಪ್ರದೇಶಗಳನ್ನು ಗುರಿಯಾಗಿಸಿ ಭಾರತ ದಾಳಿಯನ್ನು ನಡೆಸಿತ್ತು. ಇದರಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಹತ್ಯೆಯಾಗಿದ್ದರು. ಇದರಲ್ಲಿ ಪಹಲ್ಗಾಮ ದಾಳಿಕೋರರು ಸೇರಿದ್ದಾರೆ. ಉಗ್ರ ಕೃತ್ಯಗಳನ್ನು ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ ಅಂತ ಹೇಳಿ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಪಾಠವನ್ನು ಕಲಿಸಿದ್ದೇವೆ ಅಂತ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಶಾ ಹೇಳಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಏರ್ ಮಾರ್ಷಲ್ AK Bharati, operation Sindoor ಮೂಲಕ ಉಗ್ರರಿಗೆ ಶಾಸ್ತಿ ಮಾಡಿದ್ದೇವೆ. ಪಾಕಿಸ್ತಾನದ ಎಲ್ಲ ದಾಳಿಗಳಿಗೂ ಪ್ರತ್ಯುತ್ತರ ನೀಡಿದ್ದೀವಿ. ಆದರೂ ಪಾಕಿಸ್ತಾನ ಪದೇ ಪದೇ ನಾಗರಿಕರ ಮೇಲೆ ದಾಳಿಯನ್ನು ಮಾಡ್ತಾ ಇದೆ.
ನಾವು ಅವರ ಎಲ್ಲ ದಾಳಿಗಳನ್ನು ಸಮರ್ಥವಾಗಿ ತಡೆದಿದ್ದೇವೆ. ಆದರೆ ಮೇ 8ರಂದು ಮತ್ತು 9ರಂದು ರಾತ್ರಿ ದಾಳಿ ನಡೆಸಲಾಯಿತು. ಈ ದಾಳಿಯಿಂದ ಯಾವುದೇ ರೀತಿಯ ನಾಗರಿಕರಿಗಾಗಲಿ ಅಥವಾ ಮೂಲಭೂತ ಸೌಕರ್ಯಗಳಿಗಾಗಿ ಧಕ್ಕೆ ಆಗಿಲ್ಲ. ಆಪರೇಷನ್ ಸಿಂಧೂರ ಪಾಕಿಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸ್ತಾ ಇದೆ. ಪಾಕಿಸ್ತಾನ ದಾಳಿ ಮಾಡಿದರೆ ತಿರುಗೇಟನ್ನು ಕೊಡ್ತೀವಿ ಅಂತೇಳಿ ವೈಸ್ ಅಡ್ಮಿರಲ್ ಎನ್ ಪ್ರಮೋದ್ ಅವರು ಹೇಳಿದ್ದಾರೆ. ಕರಾಚಿ ಪೋರ್ಟ್ ಮೇಲೆ ನಿಗಾ ಇಡಲಾಗಿತ್ತು. 90 ಗಂಟೆಗಳಲ್ಲಿ ಅರಬ್ಬಿ ಸಮುದ್ರದಲ್ಲಿ ನೌಕಾಪಡೆ ಸಿದ್ಧವಾಗಿತ್ತು. ನಮ್ಮ ಗುರಿ ಸಂಪೂರ್ಣವಾಗಿ ಉಗ್ರ ನೆಲೆಗಳನ್ನು ಧ್ವಂಸ ಮಾಡೋದಾಗಿತ್ತು. ಆದರೆ ಪಾಕ್ ಸೇನೆ ಭಾರತದ ಗಡಿ ದಾಟಿ ಬಂದಿಲ್ಲ. ಪಾಕಿಸ್ತಾನದ ಒಟ್ಟು 9 ಉಗ್ರ ನೆಲೆಗಳನ್ನು ಏಕಕಾಲದಲ್ಲಿ ಧ್ವಂಸ ಮಾಡಿ ಪಾಕಿಸ್ತಾನಕ್ಕೆ ಭಾರತ ಒಂದು ಸಂದೇಶವನ್ನು ನೀಡಿತ್ತು. ನಂತರ ಹಲವಾರು ರೀತಿಯ ದಾಳಿಗಳನ್ನು ನಡೆಸಲಾಗಿತ್ತು. ಕದನ ವಿರಾಮ ಉಲ್ಲಂಘಿಸಿ ಪಾಕ್ ದಾಳಿ ಮುಂದುವರಿಸಿರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ರಾಜಸ್ಥಾನದ ಹಲವಾರು ಪ್ರಾಂತ್ಯಗಳಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಭಾರತದ ವಿರುದ್ಧ ಯುದ್ಧಕ್ಕೆ ಇಳಿದಿರುವಂತಹ ಪಾಕಿಸ್ತಾನಕ್ಕೆ ತನ್ನ ಬೆಂಬಲವಿದೆ ಅಂತ ಚೀನಾ ಮತ್ತೊಮ್ಮೆ ಪುನರುಚ್ಚರಿಸಿತ್ತು. ಯಾರೇ ಸಪೋರ್ಟ್ ಮಾಡಿದ್ರು, ಯಾವುದೇ ಸಪೋರ್ಟ್ ಆ ಪಾಕಿಸ್ತಾನಕ್ಕೆ ಸಿಕ್ಕಿದ್ರೂ ಸಹ, ಪಾಕಿಸ್ತಾನದ ಉಗ್ರರಿಂದ ಭಾರತಕ್ಕೆ ಯಾವುದೇ ರೀತಿಯ ಹಾನಿ ಉಂಟಾದರೂ ಸಹ ಪಾಕಿಸ್ತಾನವನ್ನು ಒಮ್ಮೆಲೆ ಧೂಳಿಪಟ ಮಾಡ್ತೇವೆ ಅಂತೇಳಿ ಭಾರತದ ಪ್ರಧಾನಿ ಮೋದಿ ಪಾಕಿಸ್ತಾನಕ್ಕೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ.